ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ತವ್ರ ಮನೆಯಲ್ಲೇ ಇದ್ದೀವಿ, ಇನ್ನೂ ಹೋಗಿಲ್ಲ. ಹೇಳಿದ್ದೆ ನಿನ್ನೆ ವಿಡಿಯೋದಲ್ಲಿ ನಿಮಗೆ ನಮ್ಮ ತವ್ರ ಮನೆಗೆ ಬಂದಿದ್ದೀವಿ ಅಂತ. ನಮ್ಮ ಅಪ್ಪ ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ಹೇಳಿ ಇವತ್ತು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಒಂದು ಸೀಮೆ ಹಸ ಐತೆ, ಎರಡಿದ್ವು, ಒಂದು ಮಾರಿದ್ದಾರೆ, ಇದೊಂದೈತೆ. ಸಂಜೆ 6 ಲೀಟ್ರು, ಬೆಳಗ್ಗೆ 6 ಲೀಟ್ರು, ಒಂದು ದಿವ್ಸಕ್ಕೊಂದು 10-12 ಲೀಟ್ರು ಹಾಲು ಕರಿತೈತೆ. ಈ ಸೀಮೆ ಹಸ ಸಾಕ್ಕೊಂಡು ಇದ್ದಾರೆ. ಹೊಲದಲ್ಲಿ ಅಡಿಕೆ ಗಿಡ ಇಟ್ಟಿದ್ದಾರೆ, ಒಂದು 500-600 ಅಡಿಕೆ ಗಿಡ ಇದ್ದಾವೆ, ಅವನ್ನ ಸಾಕ್ಕೊಂಡು ಇದ್ದಾರೆ. ಸಗಣಿ ಎಲ್ಲ ಸಾಕ್ತಾ ಇದ್ದಾರೆ. ಬೆಳಗ್ಗೆ 6 ಗಂಟೆಗೆ ಈ ವಿಡಿಯೋ ಸ್ಟಾರ್ಟ್ ಮಾಡಿರೋದು, 6 ಗಂಟೆ 6:30ಗೆ. ಅದಕ್ಕೆ ಸಗಣಿ ಎಲ್ಲನ ಅದಕ್ಕೆ ಚೀಲಕ್ಕೆ ತುಂಬ್ಕೊಂಡೋಗಿ ಅಲ್ಲಿಗೆ ಹಾಕ್ಬಿಡ್ತಾರೆ ಒಂದೇ ಸತಿ. ಗಿಡಗಳೆಲ್ಲ ಇಟ್ಟಿದ್ದಾರಲ್ಲ, ಸಗಣಿ ಎಲ್ಲ ಮತ್ತು ಇಲ್ಲೆಲ್ಲ ಹಾಕಿದ್ರೆ ಇದು ಬೇರೆಯವ್ರ ಜಾಗ, ನಮ್ಮದಲ್ಲ. ನಮ್ಮ ಮನೆ ಮುಂದೆ ಎಲ್ಲ ಜಾಗ ಇಲ್ಲ, ನೋಡಿರ್ಬೋದು ನೀವು, ವಿಡಿಯೋದಲ್ಲಿ ತೋರಿಸಿದ್ದೀನಿ, ಜಾಗ ಇಲ್ಲ. ಅದಕ್ಕೆ ಬೇರೆಯವ್ರ ಮನೆ ಹತ್ರ ಕಟ್ಟಾಕ್ತಾ ಇರೋದು ಹಸುಗಳ್ನೆಲ್ಲನ. ನಾನು ಇಡ್ಲಿ ಮತ್ತು ಸಾಂಬಾರು ಚಟ್ನಿಗೆಲ್ಲನ ಇಡ್ಲಿ ಮಾಡ್ತಾಯಿದ್ದಾರೆ ನಮ್ಮಮ್ಮ ಬೆಳಗ್ಗೆ ತಿಂಡಿಗೆ. ಅದಕ್ಕೇ ನಾನು ಎಲ್ಲ ಕಾಯೆಲ್ಲ ತುರಿತಾ ಇದ್ದೀನಿ. ಅವರೆಕಾಳು ಸಾಂಬಾರು ಮಾಡಿದ್ದಾರೆ, ಅವರೆಕಾಳು ಸಾಂಬಾರು ಚಟ್ನಿ ಇಡ್ಲಿ ಮಾಡೋಕ್ಕೆ ತಿಂಡಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾವು ಬಂದಿರೋದಕ್ಕೆ ಇಡ್ಲಿ ಎಲ್ಲ ಮಾಡ್ತಾ ಇದ್ದಾರೆ. ಅವರೆಕಾಳು ಸಾರು ರೆಡಿ ಆಗ್ತಾೈತೆ. ನಾನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಟೀ ಕುಡಿದ್ಬಿಟ್ಟು ಎಲ್ಲ ಕೂತ್ಕೊಂಡು ಹಿಂಗೆ ನಮ್ಮ ಮನೆ ಪಕ್ಕದವ್ರು ನಮ್ಮ ದೊಡ್ಡಮ್ಮ ಬಂದಿದ್ದರು ಇವರು, ಅದಕ್ಕೆ ಅವ್ರ ಜೊತೆ ಹಂಗೆ ಮಾತಾಡಿಕೊಂಡು ನಾನು ಕಾಯಿ ತುರಿತಾ ಇದ್ದೆ. ನಮ್ಮ ಮಗಳು ಬಂದು ನಾನು ಹಿಡ್ಕೊಳ್ತಾ ಇದ್ಲು. ಅವಳು ಎಲ್ಲೂ ಹೋಗೋದಿಲ್ಲ ಜಾಸ್ತಿ ಯಾರ ಹತ್ರನೂ, ಯಾಕಂದರೆ ಅಭ್ಯಾಸ ಇಲ್ವಲ್ಲ, ಅದಕ್ಕೇ ಹೋಗೋದಿಲ್ಲ. ಬಂದು ನನ್ನ ಯಾವಾಗಲೂ ಹಿಂಗೆ ಹಿಡ್ಕೊಳ್ಳೋಳು. ಅದಕ್ಕೆ ನಾನು ಅಲ್ಲಿ ಬಿಟ್ಬಿಟ್ಟು ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ದೆ. ಪಾಪ ಅವ್ರಿಗೂ ಸ್ವಲ್ಪ ಎಲ್ಪ್ ಮಾಡಬೇಕಲ್ಲ, ಅವರು ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ತುಂಬ ಕೆಲಸಗಳಿರ್ತವೆ ಮನೆಗೆ. ಅದಕ್ಕೇ ನಾನು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲನ ಕಾಯಿ ತುರ್ಕೊಡೋದು, ತರಕಾರಿ ಹೆಚ್ಕೊಡೋದು ಏನಿದ್ರು ನಾನು ಮಾಡಿಕೊಟ್ಟೆ, ನಮ್ಮಮ್ಮ ಮಾಡ್ತಾಯಿದ್ರು. ಅದಕ್ಕೇ ಎಲ್ಲ ಮಾಡ್ತಾಯಿದ್ದೀವಿ. ಇದೊಂದು ಸ್ವಲ್ಪ ಬಣ್ಣ ಕಲರ್ ಚೇಂಜ್ ಆಗಿದೆ, ಯಾಕಂದರೆ ಸ್ವಲ್ಪ ಅಲ್ಲಿ ಗಲೀಜಾಗಿದೆ ಅಂತೇಳಿ ಅದೇ ಕಲರ್ ಅಂತ ಬಳಿಯೋದಕ್ಕೆ ಹೋಗಿದ್ದಾರೆ, ಅದು ಕಲರ್ ಶೇಡ್ ಆಗಿದೆ ನೋಡಿ ಕಲರು. ಅದು ಸ್ವಲ್ಪ ಏನೋ ಅಲ್ಲಿ ಏನೋ ಸ್ವಲ್ಪ ಮಾರ್ಕ್ ಆಗಿತ್ತಂತೆ, ಅದನ್ನ ಬಳಿಯೋದಕ್ಕೋಗಿ ಆ ರೀತಿ ಕಲರ್ ಶೇಡ್ ಆಗಿದೆ. ನೀವೆಲ್ಲ ಅನ್ಕೋಬೋದು ಯಾಕೆ ಅದೊಂದು ಕಲರು ಸಪ್ರೇಟಾಗಿ ಆ ರೀತಿ ಕಾಣಿಸ್ತಾ ಐತೆ ಅಂತ ಹೇಳಿ ನೀವೆಲ್ಲ ಅಂದ್ಕೋಬೋದು. ಅದು ಅವರು ಏನೋ ಅದೇ ಕಲರ್ ಅಂತ ಬಳಿಯೋಕೆ ಹೋಗಿದ್ದಾರೆ, ಅದು ಟ್ಯೂಬ್ ಹಾಕೊಂಡು ಬಳಿಬೇಕಂತೆ, ಅದಕ್ಕೆ ಆ ರೀತಿ ಆಗಿದೆ ಅದು. ನಮ್ಮ ಮನೆಯವರು ಎಲ್ಲ ನಾವು ಕೂತ್ಕೊಂಡು ಮಾತಾಡ್ತಾ ಬೆಳಗ್ಗೆನೇ ಒಂಥರ ಏನೋ ಊರಿಗೆ ಬಂದರೆ ಖುಷಿ. ನಮ್ಮಮ್ಮವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಹಿಂಗೆ ಎಲ್ಲರ ಜೊತೆ ಮಾತಾಡಿಕೊಂಡು ನಾವು ಎಲ್ಲನ ಇವತ್ತಿನ ದಿನ ಕಳೀತಾ ಇದ್ದೀವಿ. ತುಂಬಾ ಖುಷಿ ಆಗ್ತೈತೆ. ನನ್ನ ಮಗಳು ಅಂತೂ ದೊಡ್ಡವಳಿಗಂತೂ ಇಲ್ಲಿಗೆ ಬಂದರೆ ತುಂಬಾ ಖುಷಿ. ಅದು ಇದು ತೊಗೊಳ್ಳೋದು ಹಾಕೊಳ್ಳೋದು ಏನೋ ಒಂಥರ ಊರಿಗೆ ಬಂದುಬಿಟ್ರೆ ಅವಳಿಗೂ ತುಂಬ ಖುಷಿ. ತಿಂಡಿ ಎಲ್ಲ ತಿಂದಿದ್ದಾಯಿತು. ನಾನು ನನ್ನ ತಂಗಿ ಪಾತ್ರೆ ತೊಳಿತಾ ಇದ್ದೀವಿ. ಪಾತ್ರೆಗಳು ಜಾಸ್ತಿ, ಏನಾದ್ರೂ ಜಾಸ್ತಿ ಜನ ಬಂದರೆ ಸ್ವಲ್ಪ ಜಾಸ್ತಿ ಪಾತ್ರೆಗಳಾಗುತ್ತೆ. ಅದಕ್ಕೆ ಸಿಂಕಲ್ಲಿ ತೊಳೆಯೋದಕ್ಕಾಗಲ್ಲ. ಇವು ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇಡ್ಲಿ ಎಲ್ಲ ಮಾಡಿದವು, ಇಡ್ಲಿ ಪಾತ್ರೆ ಅವೆಲ್ಲ ದೊಡ್ಡ ದೊಡ್ಡದೆಲ್ಲ ಇತ್ತಲ್ಲ, ಅದಕ್ಕೇ ಇಲ್ಲೇ ಹೊರ್ಗಡೆನೇ ತೊಳಿತಾ ಇದ್ದೀವಿ. ಈ ಕಡೆ ಎಲ್ಲ ಹೊರ್ಗಡೆ ಎಲ್ಲ ಚೆನ್ನಾಗಿತ್ತು, ನೆಲ ಎಲ್ಲನ ತುಂಬಾ ಚೆನ್ನಾಗಿತ್ತು, ಸಿಮೆಂಟ್ ರೋಡು. ಇದು ಮನೆ ಮನೆ ಗಂಗೆ ಅಂತ ಹೇಳಿ ಮಾಡ್ತಾ ಇರೋದ್ರಿಂದ ಅದು ರೋಡೆಲ್ಲ ಕಿತ್ತೋಗಿದೆ ಮನೆ ಮುಂದೆ. ನಮ್ಮಮ್ಮ ಮತ್ತೆ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಸಂಕ್ರಾಂತಿ ಹಬ್ಬ ಬೇರೆ, ಅದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಅವ್ರು ಅಡುಗೆ ಮಾಡ್ತಾ ಇದ್ದಾರೆ. ನಾನು ನನ್ನ ತಂಗಿ ಪಾತ್ರೆಗಳೆಲ್ಲ ತೊಳಿತಾ ಇದ್ದೀವಿ. ಅವ್ರಿಗೂ 2 ದಿವಸ ರಜಾ ಸಿಕ್ಕಾಗ ಅಷ್ಟೇ ಪಾಪ, ಅವ್ರಿಗೂ ಗಾರ್ಮೆಂಟ್ಸ್ಗೆ ಹೋಗಿ ತುಂಬಾ ಕೆಲಸ ಮಾಡಿ ಸುಸ್ತಾಗಿರುತ್ತೆ. ಅದಕ್ಕೇ ನಾವು ಸ್ವಲ್ಪ ಎಲ್ಪ್ ಮಾಡಿದ್ರೆ ಆಸೆ ಅಂತ ಹೇಳಿ ನಾವು ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ವಿ. ಪಾತ್ರೆ ಗೀತ್ರೆ ತೊಳೆಯೋದು, ಕಸ ಹೊಡೆದು ನೆಲ ಒರೆಸೋದೆಲ್ಲ ನಾವು ಮಾಡಿಕೊಂಡು, ಹಾಗೆ ಇವತ್ತು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ, ಸಂಕ್ರಾಂತಿ ಹಬ್ಬ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಬೇಗ ನಮ್ಮಮ್ಮ ಅಡುಗೆ ಮಾಡಿಬಿಟ್ರೆ ನಾವು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ನೆಲ ಒರೆಸಿ ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಪಾತ್ರೆಗಳೆಲ್ಲ ತಂದು ಎಲ್ಲ ತೊಳೆದ್ಬಿಟ್ಟು ಎಲ್ಲ ನಾನೆಲ್ಲ ಜೋಡಿಸ್ತಾ ಇದ್ದೀನಿ. ಇಲ್ಲಿ ಚಿಕ್ಕ ಚಿಕ್ಕದು ತೊಳ್ಕೊಬೋದು ಅಷ್ಟೇ, ಸಿಂಕ್ ಸ್ವಲ್ಪ ಚಿಕ್ಕದು ಹಾಕಿರೋದು, ಗ್ರಾನೈಟ್ ಇದೆಲ್ಲ ಹಾಕಿಲ್ಲ, ಸ್ಟೀಲಿಂದು. ಅದಕ್ಕೇ ಇನ್ನೇನಂತೇಳಿ ಹೊರಗೇನೆ ಜಾಸ್ತಿ ಬೇರೆ ಇದ್ವಲ್ಲ, ಹೊರಗೇನೆ ಎಲ್ಲ ತೊಳ್ಕೊಂಬಂದು ನಾನೆಲ್ಲ ಜೋಡಿಸ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಬೇರೆ ಹೋಗಬೇಕು, ಅದಕ್ಕೆ ಹೋಗೋಣ ಅಂತ ಬೇಗ ಎಲ್ಲ ಕೆಲಸ ಮುಗಿಸಿದ್ವಿ. ನಾವು ಸ್ವಲ್ಪ ಬಂದಾಗ ಏನಾದರೂ ಈ ಥರ ಎಲ್ಪ್ಗಳು ಮಾಡಿದ್ರೆ ಅವ್ರಿಗೂ ಏನೋ ನಮ್ಮ ಮಕ್ಕಳು ಬರ್ತಾರಪ್ಪ, ಸ್ವಲ್ಪ ಏನಾದರೂ ಚಿಕ್ಕ ಪುಟ್ಟದ್ದು ಸ್ವಲ್ಪ ಎಲ್ಪ್ ಮಾಡ್ತಾರಪ್ಪ ಅಂತ ಅವ್ರಿಗೂ ಖುಷಿ ಆಗುತ್ತೆ. ಅದಕ್ಕೆ ನಾವೆಲ್ಲ ನಾನು ನನ್ನ ತಂಗಿ ಎಲ್ಲ ಸೇರಿಕೊಂಡು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀವಿ. ಯಾವ ದೇವಸ್ಥಾನ ಅಂತಂದರೆ ಮಸ್ಕಲ್ಲಿಂದ ಒಂದು 8 ಕಿಲೋಮೀಟ್ರ್ ಐತೆ, ಎಮ್ಡಾಳ್ ಹತ್ರ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಅಂತ ಹೇಳಿ ಈಗ ಮಾಡಿದಾರಂತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಬಂದ್ವಿ. ಇಲ್ಲಿ ಒಂದು 10 ಎಕರೆ ಪ್ಲ್ಯಾಟ್ ತಗೋಬಿಟ್ಟು ದೇವಸ್ಥಾನ ಮಾಡಿದ್ದಾರೆ. ಮೊನ್ನೆ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನನ ಇದು ವೈಕುಂಠ ಏಕಾದಶಿ ದಿವಸ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ತಿರುಪತಿಯಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದಾರೆ. ಇನ್ನೂ ಕೆಲಸಗಳು ಇದೆ. ನೋಡಿ ಎಷ್ಟು ಚೆನ್ನಾಗಿ ಇದೆ ದೇವರು, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹೆಂಗೆ ತಿರುಪತಿಲಿ ಯಾವ ರೀತಿ ಇದೆಯೋ ಅದೇ ರೀತಿ ಮಾಡಿದ್ದಾರೆ.
ಶ್ರೀಮಾಧವಾಮಿ ದೇವತಾಭ್ಯೋ ನಮೋ ನಮಃ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟೇಶಾಯ ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರಿ ದಾಸೇ ಭೂತಸಮಸ್ತದೇವವನಿಧಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಭವ ಸರ್ವದಾ. ಓಂ ಉತ್ತರನಿರ್ಹಾದನಾನ್ ದರ್ಶಯಾಮಿ.
ಓಂ ಹಿರಣ್ಯಪಾತ್ರಮದೋಃ ಪೂರ್ಣಂ ದದಾತಿ ಮದಭ್ಯೋ ದಾನೈತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾಯಸ್ತಧಾದದಾನಿ. ಕರ್ಪೂರಮಂಗಳತೈಲ ನೀರಾಜನಾನ್ ದರ್ಶಯಾಮಿ. ನಮಸ್ಕರೋಮಿ ರಕ್ಷ ರಕ್ಷಾಂ ಧಾರಯಾಮಿ.
ದೇವರಂತೂ ತುಂಬ ಚೆನ್ನಾಗಿ ಕಾಣಿಸೋದು. ಯಾಕಂತಂದರೆ ಇವಾಗಲೇ ಯಾಕೆ ಇನ್ನೂ ಏನೂ ಕೆಲಸ ಆಗ್ದಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತಂದರೆ, ವೈಕುಂಠ ಏಕಾದಶಿ ದಿವಸ ತುಂಬಾ ಚೆನ್ನಾಗಿತ್ತಂತೆ ದಿವಸ. ಅದಕ್ಕೇ ಅವತ್ತು ಬಿಟ್ಟರೆ ಮತ್ತೆ 30 ವರ್ಷದ ತನಕ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನೂ ತುಂಬ ಕೆಲಸ ಇದೆ. ಇದು ಲಕ್ಷ್ಮೀ ದೇವರು, ಇದ್ರದ್ದು ದೇವಸ್ಥಾನ ಮಾಡ್ತಾರಂತೆ. ನೋಡಿ ಎಷ್ಟು ಚೆನ್ನಾಗಿದೆ, ಹೊಸ್ದಾಗಿ ಮಾಡಿದ್ದಾರೆ. ತುಂಬ ಜನ ಬಂದಿದ್ರಂತೆ, ಇಲ್ಲೆಲ್ಲ ಹೇಳ್ತಾಯಿದ್ರು ಅವತ್ತು ತುಂಬ ಜನ ಬಂದಿದ್ದರು ಅಂತ. ನಾವು ಹಾಗೆ ದೇವ್ರ ಹತ್ರ ಎಲ್ಲ ಬೇಗ ಮನೆಯೆಲ್ಲ ಈಡೇರ್ಲಪ್ಪ ಅಂತ ಹೇಳಿ ಬೇಡ್ಕೊಳ್ತಾ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನೋಡಿ ಎಷ್ಟು ಚೆನ್ನಾಗಿದೆ ಹೊರಗೆಲ್ಲ ಜಾಗ. 10 ಎಕರೆ ಜಾಗ ತಗೋಬಿಟ್ಟು ಮಾಡಿದ್ದಾರೆ ಯಾರೋ ಒಬ್ಬರು ಬೆಂಗಳೂರವರಂತೆ, ಅವ್ರ ಹೆಸ್ರೇನು ಅಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಮುಂದೆಗಡೆ ಆಂಜನೇಯ ಸ್ವಾಮಿ ಹಾಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ತಿರುಪತಿಲಿ ಯಾವ ರೀತಿ ಇದೆಯೋ ಅದೇ ಥರ ಇಂಪ್ರೂವ್ಮೆಂಟ್ ಮಾಡ್ತಾರಂತೆ. ಇನ್ನು ಮುಂದೆ ಇನ್ನೂ ಭಾಳ ವರ್ಷಗಳು ಟೈಮ್ ತಗೊಳುತ್ತಂತೆ. ನೋಡಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ತಿರುಪತಿಲಿ ಹೆಂಗೆ 7 ಬಾಗಿಲು ಇರುತ್ತೋ ಆ ರೀತಿಯೇ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಇಲ್ಲಿ ಟೈಮ್ ಚೆನ್ನಾಗಿದೆ ಅಂತ ಹೇಳಿ ತುಂಬ ಇವಾಗ ಪ್ರತಿಷ್ಠಾಪನೆ ಮಾಡಿರೋದು. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾರೆ. ನಾವು ಹಾಗೆ ಫೋಟೋ ತೆಗೆಸ್ಕೊಳ್ಳೋಣ ಅಂತೇಳಿ ಎಲ್ಲಿಗಾದ್ರೂ ಹೋದರೆ ಒಂದು ಫೋಟೋ ತೆಗೆಸ್ಕೊಂಬಂದರೆ ನೆನಪಿರುತ್ತೆ. ಎಷ್ಟು ವರ್ಷ ಆದರೂ ಫೋಟೋಗಳು ವೀಡಿಯೋಗಳು ಇದೆಲ್ಲ ಇದ್ದರೆ ಮುಂದೆ ಇನ್ನು ನಾವು ಇಂಥ ಹತ್ರ ಹೋಗಿದ್ವಿ ಅಂತ ಹೇಳಿ ನೆನಪಿಗೋಸ್ಕರ ಎಲ್ಲೋದ್ರೂ ಒಂದು ಫೋಟೋ ತೆಕ್ಕೊಂಡು ಎಲ್ಲರ ಜೊತೆನೂ ಮಾತಾಡಿಕೊಂಡು ಬಂದರೆ ಚೆನ್ನಾಗಿರುತ್ತೆ. ಹೋಮ ಎಲ್ಲ ಮಾಡಿಬಿಟ್ಟು ವೈಕುಂಠ ಏಕಾದಶಿ ದಿವಸ ಪ್ರತಿಷ್ಠಾಪನೆ ಮಾಡಿರೋದು. ಸಖತ್ತು ಜನ ಬಂದಿದ್ರಂತೆ. ಜನ ಇದ್ದಾಗ ನೋಡೋದಕ್ಕಾಗೋದಿಲ್ಲ, ಅದಕ್ಕೆ ನಾವು ಊರಿಗೆ ಬಂದಿದ್ವಲ್ಲ, ಅದಕ್ಕೆ ನಮ್ಮಮ್ಮರಿಗೂ ರಜಾ ಇತ್ತು, ಮಕರ ಸಂಕ್ರಾಂತಿ ಬೇರೆ, ಅದಕ್ಕೇ ಹಬ್ಬ ಬೇರೆ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಅವ್ರು ಹೇಳ್ತಾಯಿದ್ರು. ಭಾಳ ವರ್ಷಗಳ ಪುಣ್ಯ, ಇಂಥ ಪುಣ್ಯ ಸ್ಥಳ ನೋಡಬೇಕಂದ್ರೆ ಪುಣ್ಯ ಮಾಡಿರಬೇಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿರೋ ಪೂಜಾರಪ್ಪಗಳು ಹೇಳ್ತಾಯಿದ್ರು. ಇಲ್ಲಿ ಹೋಮ ಮಾಡಿದ್ದಾರೆ. ಹೋಮ ಎಲ್ಲ ಮಾಡಿಬಿಟ್ಟು ಅವತ್ತು ವೈಕುಂಠ ಏಕಾದಶಿ ದಿನ ಚೆನ್ನಾಗೆಲ್ಲ ಊಟ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ರಂತೆ ಅಡುಗೆ ಎಲ್ಲ ನಮ್ಮೂರವ್ರು ಹೇಳ್ತಾಯಿದ್ರು. 8 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಂದ ಮಸ್ಕಲ್ಲಿಂದ. ಎಮ್ದಾಳ್ ಅಂತ ಊರ ಹತ್ರ ಇರೋ ಹತ್ರ ಊರಿಂದ ಸ್ವಲ್ಪ ಒಂದೆರಡು ಕಿಲೋಮೀಟ್ರು ಮುಂದೆ ಇದೆ. ಬೈಲಲ್ಲಿ ಚೆನ್ನಾಗಿದೆ ದೇವಸ್ಥಾನ. ಹೋಮ ಸುಟ್ಟಿರೋದು ಇದೆಲ್ಲ ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೋಮ ಸುಟ್ಬಿಟ್ಟು ದೇವರೆಲ್ಲ ಪ್ರತಿಷ್ಠಾಪನೆ ಮಾಡೋದು. ಇನ್ನು ಇದೆಲ್ಲ ಕೆಲಸಗಳು ಕಂಪ್ಲೀಟ್ ಆಗಬೇಕಂದ್ರೆ ಇನ್ನೂ ಭಾಳ ವರ್ಷಗಳು ಟೈಮ್ ತಗೊಳುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಪೂಜೆಗಳೆಲ್ಲನ.
ಇನ್ನು ಭಾಳ ವರ್ಷ ಬೇಕು, ಇನ್ನೂ ಎಷ್ಟು ವರ್ಷ ಆಗುತ್ತೆ ಅಂತ ಗೊತ್ತಿಲ್ಲ. ಇನ್ನು ಕೆಲಸಗಳೆಲ್ಲ ತುಂಬ ನಡೀತಾ ಇದ್ದಾವೆ ನೋಡಿ. ಇನ್ನು ಯಾರಾದರೂ ಈ ಕಡೆಯವ್ರು ಯಾರಾದರೂ ಇದ್ದರೆ, ಹಿರಿಯೂರು ತಾಲೂಕಿನವರು ಯಾರಾದರೂ ಇದ್ದರೆ ಬಂದು ಹೋಗಿ ದೇವಸ್ಥಾನಕ್ಕೆ. ಈಗ ನಾವು ತಿರುಪತಿಗೆ ಯಾವಾಗಲೂ ಹೋಗೋಕ್ಕಾಗಲ್ಲ, ತುಂಬ ದೂರ. ತಿರುಪತಿ ತಿಮ್ಮಪ್ಪನ ನೋಡಬೇಕಂತಂದರೆ ನಾವು ಅಷ್ಟು ಸುಲಭ ಅಲ್ಲ. ಅದಕ್ಕೇ ನಾವು ಅಲ್ಲಿಗೆ ಹೋಗೋದಕ್ಕಾಗಲ್ಲ. ಯಾವಾಗಾದರೂ ನಮಗೆ ಬರಬೇಕು ಅಂತ ಅನ್ನಿಸ್ದಾಗ ಇಲ್ಲಿಗೆ ಬಂದು ನಾವು ದರ್ಶನ ಮಾಡಿಕೊಂಡು ಹಾಗೆ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಹೀಗಿದ್ದರೆ ನಮಗೂ ಒಂಥರ ಏನೋ ದೇವಸ್ಥಾನಕ್ಕೆ ಬಂದು ಹೋದರೆ ಖುಷಿ ಅಲ್ಲ. ಅದಕ್ಕೆ ಇಲ್ಲಿಗೆ ಬಂದು ಹೋಗ್ಬೋದು. ಯಾರಾದರೂ ಹಿರಿಯೂರು ತಾಲೂಕಿನವ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಬಂದು ಹೋಗಿ, ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ನಾನು ನೋಡಿಕೊಂಡು ನಾವು ಬಂದ್ವಿ. ಇಲ್ಲಿ ಊಟ ಕೊಡ್ತಾಯಿದ್ರು, ಅದಕ್ಕೆ ಊಟ ಮಾಡೋಣ ಅಂತ ಹೇಳಿ ಅನ್ನ ಸಾಂಬಾರು ಮಾಡಿದರು. ತುಂಬ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ಪ್ರಸಾದ ಊಟ ಮಾಡ್ತಿದ್ರೆ ರಸಂ ಮತ್ತು ಅನ್ನ ಕೊಟ್ಟರು. ಬಿಸಿ ಬಿಸಿ ಅನ್ನ ರಸಂ ನಾವು ಊಟ ಮಾಡ್ತಾಯಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ದೇವಸ್ಥಾನದಲ್ಲಿ ಊಟ ಮಾಡಿದ್ರೆ ಏನೋ ಒಂಥರ ಅದ್ರ ಟೇಸ್ಟೇ ಬೇರೆ. ಅದು ಮನೇಲಿ ಮಾಡೋದೇ ರೀತಿ ಬೇರೆ, ದೇವಸ್ಥಾನದಲ್ಲಿ ಊಟ ಮಾಡೋದೇ ಬೇರೆ. ತುಂಬ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇನ್ನು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆದಂಗೆಲ್ಲ ಸಖತ್ತು ಜನ ಇಲ್ಲಿ ಬರ್ತಾ ಇರ್ತಾರೆ ಭಕ್ತಾದಿಗಳು. ಇವತ್ತಿನ ವಿಡಿಯೋ ಇದಾಗಿತ್ತು ವೀಕ್ಷಕರೇ. ಯಾರಾದರೂ ಹಿರಿಯೂರು ಅವರಿದ್ದರೆ ಇಲ್ಲಿಗೆ ಒಂದು ಸತಿ ಬಂದೋಗಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಆ ತಿರುಪತಿ ತಿಮ್ಮಪ್ಪ ಒಳ್ಳೇದು ಮಾಡಲಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.